ನಮ್ಮ ಹೆಸರು ಬೇಟಪ್ಪ ಎಂ ಅಂತ, ಸಮತಾ ಸೈನಿಕ ದಳದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಏನು ಇವತ್ತು ಕೋಲಾರ ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ಏನು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ರೆ, ಆ ಪ್ರತಿಭಟನೆಗೆ ಮುಖ್ಯ ಕಾರಣ ಒಂದು ಕಗ್ಗನಹಳ್ಳಿ ಅನ್ನೋ ಒಬ್ಬ ಆಶಾ ಸಹಾಯಕಿ, ಆಶಾ ಅನ್ನೋ ಇದು ಭವ್ಯ ಅನ್ನೋ ಸಹಾಯಕಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಮುಳಬಾಗಿಲು ತಾಲೂಕಿನಲ್ಲಿ ಒಂದು ಮಂಜುನಾಥ್ ಕಾಲೋನಿ ಮತ್ತು ತ್ಯಾಗರಾಜ್ ಕಾಲೋನಿಗಳಲ್ಲಿ ಎರಡು ನಕಲಿ ದಾಖಲೆಗಳನ್ನ ವಾಸಸ್ಥಳ ಸೃಷ್ಟಿ ಮಾಡ್ಕೊಂಡಿರ್ತಾರೆ. ಅದರ ಮುಂಚಿತವಾಗಿ ಅವರು ಸಹಾಯಕಿಯಾಗಿ, ಅಂಗನವಾಡಿ ಸಹಾಯಕಿಯಾಗಿ ಸೇರುವ ಸಂದರ್ಭದಲ್ಲಿ ಕಗ್ಗನಹಳ್ಳಿ ಗ್ರಾಮದ ಮೂಲ ನಿವಾಸಿ ಕಗ್ಗನಹಳ್ಳಿ ಆಗಿರ್ತಾಳೆ. ಆ ಕಗ್ಗನಹಳ್ಳಿ ಗ್ರಾಮದ ಒಂದು ವಾಸಸ್ಥಳವನ್ನು ಪಡ್ಕೊಂಡಿರ್ತಾಳೆ. ತದನಂತರ ಏನು ಮಂಜುನಾಥ್ ಕಾಲೋನಿಯಲ್ಲಿ ಅಂಗನವಾಡಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಲೇಬೇಕು ಅನ್ನೋ ಒಂದು ಹಂಬಲಕ್ಕೆ ಬಿದ್ದಂತಹ ಇವರು RI ಮತ್ತು VAಗಳನ್ನ ತಮ್ಮ ಬುಟ್ಟಿಗೆ ಹಾಕೊಂಡು ನಕಲಿ ದಾಖಲೆಗಳನ್ನ ಏಕಕಾಲದಲ್ಲಿ, ಅಂದ್ರೆ 24/7/2023 ಮಂಜುನಾಥ್ ಕಾಲೋನಿಯಲ್ಲಿ ಅದೇ ದಿನಾಂಕದಲ್ಲಿ ತ್ಯಾಗರಾಜ ಕಾಲೋನಿ ಒಂದು ಏಕಕಾಲದಲ್ಲಿ ಎರಡೂ ವಾಸಸ್ಥಳಗಳನ್ನ ಪಡ್ಕೊಂತಾರೆ. ಒಟ್ಟಾರೆಯಾಗಿ ಆ ಮಾತ್ರ ಮೂರು ವಾಸ ದಾಖಲೆಗಳು ಇರುತ್ತದೆ. ನಾವು ಈ ವಿಚಾರವಾಗಿ ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಮನವಿಯನ್ನ ಕೊಡ್ತೀವಿ. ಮನವಿಯನ್ನು ಕೊಟ್ಟಾಗ ಅವರು ಆಯ್ತು ಪರಿಶೀಲನೆ ಮಾಡ್ತೀವಿ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾರೆ. ನಮ್ಮ ಒಂದು ಬೇಡಿಕೆ ಏನಂದ್ರೆ, ಜಿಲ್ಲಾಧಿಕಾರಿಗಳಲ್ಲಿ ನಾವು ಬೇಡಿಕೆಯನ್ನು ಇಟ್ಟಿದ್ವಿ ಅಂದ್ರೆ, ಏನು ಈ ಭವ್ಯರವರು ಈ ಮೂರು ನಕಲಿ ದಾಖಲೆಗಳನ್ನ ಏಕಕಾಲದಲ್ಲಿ ನಾವು ಪಡ್ಕೊಂಡಿದಾರೋ ಅದು ಕ್ಯಾಶ್ ಟು ಇನ್ಕಮ್ ಸಹ ಪಡ್ಕೊಂಡಿರ್ತಾರೆ ಮಂಜುನಾಥ್ ಕಾಲೋನಿ ಮತ್ತು ತ್ಯಾಗರಾಜ್ ಕಾಲೋನಿಯಲ್ಲಿ. ಈಗ ಒಂದು ರೇಷನ್ ಕಾರ್ಡ್ ಆಗಿರ್ಬೋದು, ವೋಟರ್ ಐಡಿ ಆಗಿರ್ಬೋದು, ಕಗ್ಗನಹಳ್ಳಿ ಮೂಲ ಸ್ಥಳ ಏನಿದೆ ಕಗ್ಗನಹಳ್ಳಿ ಗ್ರಾಮದಲ್ಲಿ ಇದೆ ಅವ್ರದ್ದು. ಅವರನ್ನ ಯಾವ ಉದ್ದೇಶ ನೀವು ಎಷ್ಟು ಅವ್ರಿಗೆ ಬೇಡಿಕೆ ಇಟ್ಟು ನೀವು ಪಡ್ಕೊಂಡು ಬೇಡಿಕೆ ಅನುಸಾರವಾಗಿ ಎಷ್ಟು ಅಮೌಂಟ್ ಅನ್ನ ತಗೊಂಡು ನೀವು ಅದಕ್ಕೆ ಈ ದಾಖಲೆಗಳನ್ನು ಪರಿಶೀಲನೆ ಮಾಡದೆ ನೀವು ಒಂದು ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಯನ್ನು ಕೊಟ್ಟಿದ್ದೀರಿ. ಮೊದಲು ಅದನ್ನು ವಜಾ ಮಾಡಬೇಕು. ತದನಂತರ ಏನು VA ಆಗ್ಬೋದು, RI ಆಗ್ಬೋದು, ಸಂಬಂಧಪಟ್ಟ ಕಂದಾಯ ಇಲಾಖೆಯ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಸಂವಿಧಾನಬದ್ಧವಾಗಿ ಒಬ್ಬ ವ್ಯಕ್ತಿಗೆ ಒಂದು ವಾಸಸ್ಥಳ ಕೊಡಬೇಕು ಅಂತ ಕಾನೂನು ಹೇಳುತ್ತೆ. ತಾವುಗಳು ಎರಡು ಮೂರು ವಾಸಸ್ಥಳವನ್ನ ಏಕಕಾಲದಲ್ಲಿ ಕೊಡ್ತೀರ, ನಿಮ್ಮನ್ನ ಯಾವ ಒಂದು ಲಂಚದ ಗುಳಿಗೆ ತಳ್ಳಿದಾರೆ ಅನ್ನೋದು ನಮ್ಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಅದರಿಂದ ಇವರು ಮೊದಲು ಅವ್ರನ್ನ ವಜಾ ಮಾಡೋದು, ಫಸ್ಟ್ ವಜಾ ಏನೋ ಭವ್ಯವ್ರನ್ನ ವಜಾ ಮಾಡಿ, ತದನಂತರ ಈ ಸಂಬಂಧಪಟ್ಟ ಏನು ಕಂದಾಯ ಇಲಾಖೆಯಲ್ಲಿ ಅವರಿಗೆ ಬೆನ್ನೆಲುಬಾಗಿ ನಿಂತು ನಕಲಿ ದಾಖಲೆಗಳನ್ನು ಏನು ಸೃಷ್ಟಿ ಮಾಡಿದರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ನಮ್ದು ಬಲವಾದ ಬೇಡಿಕೆ ಇದೆ.
ಎಷ್ಟು ದಿನದ ಹಿಂದೆ ಈ ಥರದ್ದೆಲ್ಲ ವಿಚಾರ ಗೊತ್ತಾಗಿತ್ತು ನಿಮಗೆ?
ಇದು ಸುಮಾರು ಒಂದು 2 ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ ಇದೀವಿ.
ಅವತ್ತಿಂದನೂ
ಅವತ್ತು 2013ರಲ್ಲಿ
ಮತ್ತೆ ಯಾಕೆ ಇತ್ಯರ್ಥ ಆಗಿಲ್ಲ?
ಇತ್ಯರ್ಥ ಮಾಡಕ್ಕೆ ಅಲ್ಲಿ ಸಂಬಂಧಪಟ್ಟ ಇಲಾಖೆ ನಾವು ತಾಲೂಕು ಮಟ್ಟದಲ್ಲಿ ಕ್ರಮ ಕೈಗೊಳ್ಳುತ್ತಾರೇನೋ, ಇವಾಗ ಮಹಿಳಾ ಮತ್ತು ಮಕ್ಕಳ ತಾಲೂಕು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವ್ರಿಗೆ ಗಮನವನ್ನು ತಂದ್ರೆ, ಮೇಡಮ್ ಅವರೇ ಈ ತರ ಮಾಡ್ತಾ ಇದಾರೆ ಸರ್, ಈ ತರ ಮಾಡ್ತಾ ಇದಾರೆ, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ರಿ ಅಂತ ಸಂಬಂಧಪಟ್ಟ ಇವರು ತಹಶೀಲ್ದಾರ್ ಅವ್ರಿಗೆ, ಗೀತಾ ಮೇಡಮ್ ಅವ್ರಿಗೆ ನಾವು ಹೇಳಿದ್ವಿ. ಮೊನ್ನೆ ಒಂದು 15 ದಿನಗಳ ಮುಂದೆ ಒಂದ್ಸರಿ ಹೋಗಿದ್ವಿ ನಾವು ತಾಲೂಕು ಕಚೇರಿಗೆ ಹೋಗಿ ನಾವಿಟ್ಟಾಗ ಅವ್ರು ಹೇಳಿದ್ರು, ಸರ್ ಇದು ನಾವು ಅವ್ರು ಮಾಡಿದ ಕ್ರಿಮಿನಲ್ ಅಫೆನ್ಸ್ ಮಾಡಿದಾರೆ ಅವರು, ಇದು ಸಂಬಂಧಪಟ್ಟ ಮೇಲಧಿಕಾರಿಗಳವರನ್ನ ವಜಾ ಮಾಡುವಂತ ಅಧಿಕಾರ ಮೇಲಧಿಕಾರಿಗಳಿಗಿರ್ತದೆ, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಅವರೇ ಮಾಡ್ಕೊಂಡು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಜಿಲ್ಲಾ ಮಟ್ಟದ ಅಧಿಕಾರಿಗಳ ಹತ್ರ ಹೋಗಿ ನೀವು ಮಾತಾಡಿ ಅಂದ್ರು. ಅದಕ್ಕೆ ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅವ್ರ ಗಮನಕ್ಕೂ ತಂದಿದ್ದೀವಿ. ಎಲ್ಲ ಇದುವರೆಗೂ ಯಾರು ಕ್ರಮ ತಗೊಂಡಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಈಗ ತರ್ತಾ ಇದೀವಿ ಸರ್.
ಅಲ್ಲ, 2.5 ವರ್ಷ ಬೇಕಿತ್ತ ಜಿಲ್ಲಾಧಿಕಾರಿ?
ಮಾಡ್ತಾ ಇಲ್ಲ, ಜಿಲ್ಲಾಧಿಕಾರಿ ಈಗ ತರ್ತಾ ಇದೀವಿ. ಆದ್ರೆ ಅಲ್ಲಿ ತಾಲೂಕು ಮಟ್ಟದಲ್ಲಿ ಏನೋ ಕ್ರಮ ಕೈಗೊಳ್ತಾರೆ ಅನ್ನೋ ಅಂದ್ಬಿಟ್ಟು ಅಲ್ಲಿ ಆಶಾವಾಸ ಇಟ್ಕೊಂಡು ಹೋರಾಟ ಮಾಡ್ತಾರೆ. ನಮ್ಗೆ ದಾಖಲೆಗಳು ಒಂದು ವರ್ಷ ನಾವು ಏನಾದ್ರೆ ಅವ್ರಿಗೆ ಯಾವ ದಾಖಲೆ ಆಧಾರದ ಮೇಲೆ ನೀವು ದಾಖಲೆಗಳು ಕೊಟ್ರಿ ಅಂದಾಗ ಅವ್ರ RD ನಂಬರ್ಗಳೆಲ್ಲ ಹಾಕಿ ಹೌದು ಮಾಡ್ಕೊಂಡಿದ್ದಾರೆ ಅಂತ ಕೊಡೋದಕ್ಕೆ ಒಂದು ವರ್ಷ ತಗೊಂತಾರೆ. ಏನು ತಾಲೂಕು ಕಂದಾಯ ಇಲಾಖೆಯವರು ಒಂದು ವರ್ಷ ನಾವು ಅಪ್ಲೈ ಮಾಡಿದ್ಮೇಲೆ ಒಂದು ವರ್ಷ ಆದ್ಮೇಲೆ ನಮ್ಗೆ ದಾಖಲೆ ಹೌದು ಸರ್ ಅವ್ರಿಗೆ ನಾವು ಕೊಟ್ಟಿದ್ದೀವಿ, ಇಂಥ ಇಂಥ ಡೇಟಲ್ಲಿ ವಾಸಸ್ಥಳಗಳನ್ನ ಕೊಟ್ಟಿದ್ದೀವಿ ಅಂದ್ಬಿಟ್ಟು ನಮ್ಗೆ ದಾಖಲೆನೇ ಕೊಟ್ಟೋದಕ್ಕೆ ಒಂದು ವರ್ಷ ಆಗ್ತದೆ.
ADC ಏನು ಹೇಳಿದ್ರು?
ADC ಅವರದೇ ಸರ್, ಅವರು ನಮಗೆ ಬೇರೆ ದಾಖಲೆ ಕೊಟ್ಬಿಟ್ಟು ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ, ತಪ್ಪಾಗಿದೆ, ದಾಖಲೆ ಕೊಟ್ಟಿದ್ದಾರೆ. ಎರಡು ದಾಖಲೆಗಳಿಗೆ ಪರಿಶೀಲನೆ ಮಾಡಿದಾಗ ಎರಡು ದಾಖಲೆ ಒಂದೇ ಆಗಿತ್ತು, ಬಟ್ ಮಾಡ್ಬಿಟ್ಟಿದ್ದಾರೆ, ಬಟ್ ಅವ್ರ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ನೇರವಾಗಿ ಒಪ್ಕೊಳ್ಳೋಕ್ಕೂ ರೆಡಿ ಇಲ್ಲ. ಯಾಕಂದ್ರೆ ಒಂದು ವಾಸಸ್ಥಳ ದೃಢೀಕರಣ ಕೊಡ್ಬೇಕಾದ್ರೆ ಫಸ್ಟ್
ಏನ್ ಭರವಸೆ ಕೊಟ್ಟಿದ್ದಾರೆ? ಏನ್ ಭರವಸೆ ಕೊಟ್ಟಿದ್ದಾರೆ ಮೇಡಮ್? ಏನ್ ಹೇಳಿ
ಮೇಡಮ್ ಅವರು ಆಯ್ತು ಅವ್ರನ್ನ ನಾವು ಕಾನೂನು ರೀತಿ ಕ್ರಮ ಕೈಗೊಳ್ತಾ ಅವ್ರು ವಜಾ ಮಾಡ್ತೀರಿ ಅಂತ ಹೇಳಿದ್ದಾರೆ. ನೋಡೋಣ, ಇವರು ಮಾನ್ಯ ಜಿಲ್ಲಾಧಿಕಾರಿಗಳು ಯಾವ ರೀತಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತಾರೆ ಅನ್ನೋದನ್ನ ಕಾದು ನೋಡೋಣ.
ಇಲ್ಲ ಅಂತ ಹೇಳಿದ್ರೆ
ಇಲ್ಲ ಅಂದ್ರೆ ಉಗ್ರವಾದ ಹೋರಾಟ ಇಲ್ಲೇ ಮಾಡ್ತೀವಿ.
ಎಲ್ಲಿ?
ಅಲ್ಲಿ ಏನಿದೆಯೋ ಇವಾಗ ಈಗಾಗಲೇ ಅಲ್ಲಿ ಮಾಡ್ಕೊಂಡ್ ಬಂದಿವಿ. ಇಲ್ಲಿ ಬಂದು ಪಬ್ಲಿಕ್ ಬಂದು ಒಂದು ನಾವು ಒಂದು ಪೆಂಡಾಲು ಊಟ ಇಲ್ಲೇ ಮಾಡ್ಕೊಂಡು ನಾವು ನಮಗೆ ನ್ಯಾಯ ಸಿಗೋವರೆಗೆ ಇಲ್ಲೇ ಕುತ್ಕೊಂಡ್ಬಿಡ್ತೀವಿ.